ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಆಲ್ಇನ್ಒನ್ ಕಾರದ ಪುಡಿಯನ್ನು ಹೇಗೆ ಮಾಡೋದಂತ ನೋಡೋಣ. ಈ ಒಂದು ಖಾರದ ಪುಡಿ ಇತ್ತಂದರೆ ಪಟಾಪಟ್ ಅಂತ ಅಡುಗೆನೂ ಆಗೋಗುತ್ತೆ, ಮತ್ತು ಎಲ್ಲ ಐಟಮಿಗೂ ಚೆನ್ನಾಗಾಗತ್ತೆ. ಇದು ಪಲ್ಯ ಮಾಡಲಿಕ್ಕೂ ಆಗುತ್ತೆ, ಸಾಂಬಾರು ಮಾಡಲಿಕ್ಕೂ ಚೆನ್ನಾಗಾಗತ್ತೆ. ಫಿಶ್ ಫ್ರೈ ಮಾಡುವಾಗಲೂ ಈ ಒಂದು ಮಸಾಲೆ ಐಟಮನ್ನು ಹಾಕ್ಕೊಳ್ಬೋದು. ಮತ್ತು ನೀವು ಚಿಕನ್ ಸಾರು ಮಾಡುವಾಗಲೂ ಗರಂ ಮಸಾಲೆ ಹುಡಿಯನ್ನು ಒಂದು ಸ್ವಲ್ಪ ಜಾಸ್ತಿ ನೀವು ಹಾಕ್ಕೊಂಡು ಈ ಒಂದು ಮಸಾಲೆಯನ್ನು ಹಾಕ್ಕೊಳ್ಬೋದು. ತೆಂಗಿನಕಾಯಿ ಅಷ್ಟೇ ಮೇಲ್ಗಡೆ ರುಬ್ಬಿ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಈ ಒಂದು ಖಾರದ ಪುಡಿ ಮಾಡಲಿಕ್ಕೆ ನಾನು ಅರ್ಧ ಕೆ ಜಿ ಆಗುವಷ್ಟು ಬ್ಯಾಡಗಿ ಮೆಣಸಿನ್ಕಾಯನ್ನು ತಗೊಂಡಿದ್ದೆ. ಪ್ಯೂರ್ ಆಗಿರುವಂಥ ಬ್ಯಾಡಗಿ ಮೆಣಸಿನ್ಕಾಯನ್ನು ತಗೊಳ್ಳಿ ನೀವು, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮೆಣಸಿನ್ಕಾಯಿ ಹುರಿಯುವಾಗ ನಾವು ಸಣ್ಣ ಉರಿ ಇಟ್ಕೊಂಡು ಹುರಿಬೇಕು, ಯಾಕೆಂದರೆ ಮೇಲ್ಗಡೆ ಹತ್ತು ಹೋಗುತ್ತೆ, ಒಳಗಡೆ ಬೀಜ ಬೆಂದಿರಲ್ಲ. ಹಾಗಾಗಿ ಸಣ್ಣ ಉರಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ನಿಧಾನವಾಗಿ ಪೇಷನ್ಸಲ್ಲಿ ನಾವು ಹುರ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು ದೊಡ್ಡ ಬೌಲ್ ಆಗುವಷ್ಟು ಕೊತ್ತಂಬರಿ ಕಾಳು ತಗೊಂಡಿದ್ದೆ. ಕೊತ್ತಂಬರಿ ಕಾಳು ಜಾಸ್ತಿ ತಗೊಳ್ಳಿ. ಎರಡು ಸ್ಪೂನ್ ಆಗುವಷ್ಟು ಜೀರಿಗೆ ಇದೆ, ಮತ್ತು ಒಂದು ಸ್ವಲ್ಪ ಕರಿಬೇವು, ಒಂದು ಅರ್ಧ ಬೌಲ್ ಆಗುವಷ್ಟು ಕರಿಬೇವು ಇದೆ. ಒಂದು ದೊಡ್ಡ ಪೀಸ್ ಆಗುವಷ್ಟು ಚಕ್ಕೆ, ಎರಡು ಲವಂಗ, ಒಂದು ಏಲಕ್ಕಿಯನ್ನು ತೆಗೆದಿಟ್ಕೊಂಡಿದ್ದೆ. ಎರಡು ಸ್ಪೂನ್ ಆಗುವಷ್ಟು ಮೆಣಸಿನ ಕಾಳನ್ನು ತೆಗೆದುಕೊಂಡಿದ್ದೆ ನೋಡಿ. ಒಂದು ಸ್ಪೂನ್ ಆಗುವಷ್ಟು ಮೆಂತೆಕಾಳು, ಮೆಂತೆಕಾಳು ಸ್ವಲ್ಪನೇ ತಗೊಳ್ಬೇಕು. ಒಂದು ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆಯನ್ನು ತಗೊಂಡಿದ್ದೆ. ಎರಡು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ ಇದೆ ಇಲ್ಲಿ. ಉದ್ದಿನ ಬೇಳೆ ಒಂದೇ ಸ್ಪೂನ್ ಇರೋದು. ಎರಡು ಗಡ್ಡೆ ಬೆಳ್ಳುಳ್ಳಿ ಇದೆ, ಅದನ್ನು ಬಿಡಿಸಿ ಇಟ್ಕೊಂಡಿದ್ದೆ. ಈಗ ಮೊದಲಿಗೆ ನಾನು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಾಳುಮೆಣಸು ಮತ್ತು ಮೆಂತೆಕಾಳನ್ನು ಹುರ್ಕೊಳ್ತೇನೆ. ಎರಡು ಒಟ್ಟಿಗೆ ಹುರ್ಕೊಂಡ್ರೆ ನಡೆಯುತ್ತೆ, ಇವೆರಡು ಒಟ್ಟಿಗೆ ಹುರಿದು ಹುರಿಲಿಕ್ಕಾಗತ್ತೆ, ಯಾಕಂದರೆ ಒಂದೇ ಪ್ರಮಾಣದಲ್ಲಿ ಹುರ್ಕೊಳ್ಬೋದು ಇದನ್ನು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಇದನ್ನು ಹುರ್ಕೊಳ್ಬೇಕು. ನಾವು ಮಸಾಲೆ ಐಟಮನ್ನು ಹುರಿಯುವಾಗಲೇ ಅದರ ಟೇಸ್ಟ್ ಬರುವುದು. ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಅಂದರೆ ಹೊತ್ತು ತುಂಬ ಜೋರು ಉರಿ ಇಟ್ಕೊಂಡು ಹೊತ್ತಿಸ್ಕೊಳ್ಬಾರ್ದು, ಅಥವಾ ಹಾಗೇನೆ ಹಸಿನೂ ಇಟ್ಕೊಳ್ಬಾರ್ದು, ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಈಗ ಮೆಣಸಿನಕಾಳು ಮತ್ತು ಮೆಂತೆಯನ್ನು ಹುರಿದಾಗಿದೆ, ಇದನ್ನು ತೆಗೆದಿಟ್ಕೊಳ್ತಾ ಇದ್ದೆ. ಅದೇ ಪಾತ್ರೆಗೆ ನಾನು ಉದ್ದಿನಬೇಳೆ ಹಾಕ್ಕೊಳ್ತೇನೆ. ಈಗ ಉದ್ದಿನಬೇಳೆ ಜೊತೆಗೆ ಚಕ್ಕೆ, ಲವಂಗ ಮತ್ತು ಏಲಕ್ಕಿಯನ್ನು ಹಾಕ್ಕೊಳ್ತೇನೆ, ಮತ್ತು ಕರಿಬೇವನ್ನು ಹಾಕ್ಕೊಂಡು ಇದನ್ನು ಹುರ್ಕೊಳ್ಳೋಣ. ತುಂಬ ಚೆನ್ನಾಗಾಗತ್ತೆ. ಈ ಒಂದು ಮಸಾಲೆ ಇತ್ತಂದರೆ ಅಡುಗೆ ಮಾಡೋದು ಈಸಿ ಆಗುತ್ತೆ, ಪಟಾಪಟ ಅಂತ ಆಗೋಗುತ್ತೆ. ಮಸಾಲೆ ಹುರ್ಕೊಳ್ಬೇಕು, ಹಾಕ್ಕೊಳ್ಬೇಕು, ರುಬ್ಬ ರುಬ್ಬಿ ರುಬ್ಬುವ ಅವಶ್ಯಕತೆ ಇರಲ್ಲ, ಏನಿಲ್ಲ, ಬೇಗ ಬೇಗನೆ ಆಗೋಗುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ, ಅಷ್ಟು ಸೂಪರಾಗಿ ಬರುತ್ತೆ ಮತ್ತು ಟೇಸ್ಟು ಕೂಡ ಹಾಗೆ. ಈಗ ಕೊತ್ತಂಬರಿ ಕಾಳು ಜೀರಿಗೆಯನ್ನು ಹಾಕ್ಕೊಂಡು ಹುರ್ಕೊಳ್ತೇನೆ. ಅದ್ರ ಜೊತೆಗೆ ನಾನು ಒಂದು ಸ್ಪೂನ್ ಆಗುವಷ್ಟು ಎಳ್ಳನ್ನು ಹಾಕ್ಕೊಳ್ತಾ ಇದ್ದೆ. ಇಲ್ಲಿ ಎಳ್ಳು ಸೂಪರಾಗಿ ಬರುತ್ತೆ ಟೇಸ್ಟ್ ಅಂತ ಹೇಳಿ ಎಳ್ಳನ್ನು ಒಂದು ಸ್ಪೂನ್ ಹಾಕಿದ್ದೆ ನಾನಿಲ್ಲಿ.
ಇವು ಹುರಿದಾದ್ಮೇಲೆ ನಾನು ಬಾಣಲೆ ಬೆಚ್ಚಗಿರುವಾಗಲೇ ಅರಿಶಿಣದ ಪುಡಿ ಹಾಕ್ಕೊಳ್ಬೇಕು. ಅದನ್ನು ಒಂದ್ಸಲಿ ಹಾಗೇ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗ ಇದು ಹುರಿದಾಗಿದೆ, ಇದನ್ನು ಕೂಡ ತೆಗೆದಿಟ್ಕೊಂಡು ಇದೇ ಬಾಣಲೆಗೆ ಬೆಚ್ಚಗೆ ಮಾ ಬೆಚ್ಚಗಿರುವಾಗಲೇ ಈ ಒಂದು ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳೋದು. ತುಂಬ ಹುರ್ಕೊಳ್ಳುವ ಅವಶ್ಯಕತೆ ಇಲ್ಲ, ಬೆಳ್ಳುಳ್ಳಿಯನ್ನು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಈಗ ಮೆಣಸಿನ್ಕಾಯಿನೂ ಇನ್ನೊಂದು ಒಲೆಯಲ್ಲಿ ಇಟ್ಟು ನಾವು ಹುರ್ಕೊಂಡಿದ್ದೆ ನೋಡಿ, ತುಂಬ ಚೆನ್ನಾಗಿ ಹುರಿದು ರೆಡಿಯಾಗಿದೆ. ಇದು ತುಂಬ ಗರಮ್ಮಾಗಿ ಚೆನ್ನಾಗಾಗಿದೆ. ಈಗ ಮೊದಲಿಗೆ ನಾನು ಈ ಮಸಾಲೆಯನ್ನು ಮಾತ್ರ ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತೇನೆ. ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಈಗ ಮೆಣಸಿನ್ಕಾಯನ್ನು ಹಾಕ್ಕೊಳ್ಳೋಣ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ನಾನು ಅರ್ಧ ಕೆ ಜಿ ಆಗಿರೋದ್ರಿಂದ ಮನೆಯಲ್ಲೇ ಪುಡಿ ಮಾಡ್ಕೊಳ್ತೇನೆ, ಅಥವಾ ನೀವು ಜಾಸ್ತಿ ಮಾಡುವರಿದ್ದರೆ ಇದು ಗಿರಣಿಯಲ್ಲಿ ಹೋಗಿ ಪುಡಿ ಮಾಡ್ಕೊಂಡು ತಗೊಬರ್ಬೋದು. ಅರ್ಧ ಅರ್ಧ K G one K G ಆಗುವಷ್ಟು ಮಾಡಿಕೊಂಡ್ರೆ ಅದು ಬೇಗನೆ ಖಾಲಿನೂ ಆಗುತ್ತೆ, ಫ್ಲೇವರು ಚೆನ್ನಾಗಿರುತ್ತೆ. ತುಂಬ ದಿನ ಇಟ್ಕೊಂಡ್ರೆ ಅದರಲ್ಲಿರುವ ಫ್ಲೇವರು ಹೋಗುತ್ತೆ. ಈಗ ಲಾಸ್ಟಲ್ಲಿ ನಾನು ಬೆಳ್ಳುಳ್ಳಿಯನ್ನು ಪುಡಿ ಮಾಡ್ಕೊಳ್ತಿರೋದು. ಸ್ವಲ್ಪ ಕ ಮೆಣಸಿನ ಪುಡಿ ಇಟ್ಕೊಂಡು ಜಾರಲ್ಲಿ ಅದರಲ್ಲಿ ಹಾಕಿಬಿಟ್ಟು ಪುಡಿ ಮಾಡ್ಕೊಳ್ತಾ ಇರೋದು ನೋಡಿ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲೆ ಮೆಣಸಿನ ಪುಡಿ ಎಲ್ಲ ಮಿಕ್ಸ್ ಆಗಬೇಕು. ಎಷ್ಟು ಸಿಂಪಲ್ ಅಂದರೆ ಟೇಸ್ಟ್ ಅಂತೂ ಸೂಪರಾಗಿ ಬರುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿದ್ರೆ ಈ ಥರನೇ ಮಾಡಿಕೊಂಡು ಇಟ್ಕೊಳ್ತೀರಿ ನೋಡಿ, ಅಷ್ಟು ಚೆನ್ನಾಗಾಗತ್ತೆ ಇದು. ನೀವು ಗರಂ ಮಸಾಲೆ ಐಟಮ್ ಸ್ವಲ್ಪ ಜಾಸ್ತಿ ಹಾಕುವರಿದ್ದರೆ ಗರಂ ಮಸಾಲೆ ಪುಡಿಯನ್ನು ಹಾಕ್ಕೊಂಡು ಈ ಒಂದು ಖಾರದ ಪುಡಿ ಹಾಕ್ಕೊಳ್ಬೋದು, ನೀವು ಯಾವುದೇ ಒಂದು ರೆಸಿಪಿ ಮಾಡೋರಿದ್ದರೆ. ಈಗ ಇನ್ನೊಂದು ಸಲ ಇದನ್ನು ಲಾಸ್ಟಲ್ಲಿ ಮಿಕ್ಸಿ ಬೌಲಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಭರಣಿಯಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸಿಂಪಲ್ ಆಗಿರುವಂಥ ರೆಸಿಪಿಗಳನ್ನು ನಾನು ಶೇರ್ ಮಾಡ್ತಾ ಇರ್ತೇನೆ, ಮತ್ತು ನೀವು ಪಟಾಪಟ ಅಂತ ಮಾಡ್ಕೊಳ್ಬೋದು. ಈ ಒಂದು ವಿಡಿಯೋನ ಇನ್ನೊಬ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿದ್ರಲ್ಲ, ಈ ಒಂದು ಭರಣಿಯಲ್ಲಿ ಹಾಕಿ ನಾನು ಸ್ಟೋರ್ ಮಾಡಿ ಇಟ್ಕೊಳ್ತೇನೆ ಇದನ್ನು. ಎಷ್ಟು ಸಿಂಪಲ್ ಆಗಿರುತ್ತಂದರೆ ಟೇಸ್ಟು ಸೂಪರಾಗಿ ಬರುತ್ತೆ. Thank you.